ಪ್ರೇಮ ಕುರುಡು. ಇತಿಹಾಸದುದ್ದಕ್ಕೂ ಪ್ರೀತಿಗಂಟಿಕೊಂಡು ಬಂದ ಆರೋಪ ಇದು. ಆದರೆ ಬದಲಾದ ಕಾಲದಲ್ಲಿ ಪ್ರೀತಿಯ ವರಸೆ ಬದಲಾಗಿದೆ. ಭಾವೋದ್ವೇಗದ ಪ್ರೀತಿ ಸ್ನೇಹವಾಗಿ ಅರಳಿ ಬೆಳೆದು ಪ್ರಬುದ್ಧವಾಗುವ ತನಕ, ನಂಬುಗೆಗಳ ಅಡಿಪಾಯದಲ್ಲಿ ನಿಜಾರ್ಥದ ಅನುರಾಗ ಅರಳುವ ತನಕ ಕಾಯುವ ತಂತ್ರ ಈಗಿನದ್ದು. ಬಾಳಪೂರ್ತಿ ಜೊತೆ ಬರುವ ಪ್ರೀತಿಯ ಗಟ್ಟಿತನವನ್ನ ಒಂದಲ್ಲ 10 ಬಾರಿ ಪರೀಕ್ಷಿಸುವ, ಪೊಳ್ಳೆನಿಸಿದರೆ ಕೈ ಬಿಡುವ, ತಾಳುವುದನ್ನು ಮಾತ್ರ ಆಯ್ದುಕೊಳ್ಳುವ ಪ್ರೀತಿಯ ಹೊಸ ಪರಿ ಇದು. ಇದಕ್ಕೆ ಸಾಯಿ ಕಿರಣ್ ಸದ್ಯದ ಉದಾಹರಣೆ. ಹೌದು, ಸಾಯಿ ಕಿರಣ್ ಪಕ್ಕದ ಆಂಧ್ರದ ಪುರಾತನದ ಕಾಲದ ಹೀರೋ. ನುವ್ವೇ ಕಾವಾಲಿ ಚಿತ್ರದ ಮೂಲಕ ತೆಲುಗು ಜನರ ಹೃದಯ ಗೆದ್ದ ಸಾಯಿ ಕಿರಣ್ ಆನಂತರ ಪ್ರೇಮಿಂಚು ಎಂಬ ಚಿತ್ರವನ್ನು ಕೂಡ ಮಾಡಿದ್ರು. ಡಾರ್ಲಿಂಗ್ ಡಾರ್ಲಿಂಗ್, ಕಾಣಿ ಸೇರಿ ಹಲವು ಚಿತ್ರಗಳಲ್ಲಿ ಕಾಣಿಸಿಕೊಂಡ್ರು. ಇನ್ನು ಚಿತ್ರರಂಗದಲ್ಲಿ ನೆಲೆಯೂರುವ ಸಂದರ್ಭದಲ್ಲಿಯೇ ಕಿರುತೆರೆಯತ್ತ ಮುಖ ಮಾಡಿದ ಸಾಯಿ ಕಿರಣ್ 2000ನೇ ಇಸ್ವಿಯಿಂದ ಇಲ್ಲಿಯವರೆಗೂ ಸರಿಸುಮಾರು 25 ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಸಾಯಿ ಕಿರಣ್ ಕೇವಲ ನಟ ಮಾತ್ರ ಅಲ್ಲ, ಸಂಗೀತ ನಿರ್ದೇಶಕರು ಕೂಡ ಹೌದು. ಇವರ ಸಂಗೀತದಲ್ಲಿ ಶಿವಸ್ಥಾನ ಎಂಬ ಹಾಡು ಕೂಡ ಹೊರಬಂದಿದೆ. ಇಂತಹ ಸಾಯಿ ಕಿರಣ್ ಈಗ ತಮ್ಮ 46ನೇ ವಯಸ್ಸಿನಲ್ಲಿ 2ನೇ ಮದುವೆಗೆ ಸಿದ್ಧರಾಗಿದ್ದಾರೆ. ಹೌದು, ಅಸಲಿಗೆ 2010ರಲ್ಲಿ ವೈಷ್ಣವಿ ಅನ್ನೋರನ್ನ ಸಾಯಿ ಕಿರಣ್ ಮದುವೆಯಾಗಿದ್ರು. ಆನಂತರ ಒಂದು ಹೆಣ್ಣು ಮಗುಗೂ ತಂದೆಯಾದ್ರು. ಆದರೆ ಆನಂತರ ಸಂಸಾರದಲ್ಲಿ ವಿರಸ ಶುರುವಾಯಿತು. ಬಿರುಕು ಮೂಡಿ ವಿಚಾರ ವಿಚ್ಛೇದನದ ಹಂತಕ್ಕೆ ತಲುಪಿತು. ಈ ಕಾರಣಕ್ಕೆ ತಮ್ಮ ಪತ್ನಿಗೆ ಡಿವೋರ್ಸ್ ನೀಡಿದ ಸಾಯಿ ಕಿರಣ್ ಈಗ 2ನೇ ಮದುವೆಗೆ ಅಣಿಯಾಗಿದ್ದಾರೆ. ತಮ್ಮ ಜೊತೆ ತೆರೆ ಹಂಚಿಕೊಂಡಿದ್ದಂತಹ ಧಾರಾವಾಹಿಯ ನಾಯಕಿಯನ್ನೇ ಮದುವೆಯಾಗಲಿದ್ದಾರೆ. ಹೀಗೊಂದು ಸುದ್ದಿ ಸದ್ಯಕ್ಕೆ ಆಂಧ್ರದಲ್ಲಿ ಕೇಳಿ ಬರ್ತಿದೆ, ಚರ್ಚೆಗೂ ಕೂಡ ಕಾರಣವಾಗಿದೆ. ಒಟ್ನಲ್ಲಿ ಸದ್ಯಕ್ಕೆ ಸಾಯಿ ಕಿರಣ್ ಮತ್ತು ಶ್ರಾವಂತಿ ನಿಶ್ಚಿತಾರ್ಥ ಸಮಾರಂಭ ನೆರವೇರಿದೆ. ಸಾಮಾಜಿಕ ಜಾಲತಾಣದಲ್ಲಿ ಇವರಿಗೆ ಶುಭಾಶಯಗಳ ಮಹಾಪೂರ ಕೂಡ ಹರಿದು ಬರ್ತಿದೆ. ಇಬ್ಬರ ಮದುವೆ ಸದ್ಯದಲ್ಲಿಯೇ ಅದ್ಧೂರಿಯಾಗಿ ನಡೆಯುವ ಸಾಧ್ಯತೆ ಇದೆ. ಮದುವೆ ಸಮಾರಂಭದಲ್ಲಿ ತೆಲುಗು, ತಮಿಳು ಚಿತ್ರರಂಗದ ಅನೇಕ ಗಣ್ಯರು ಭಾಗವಹಿಸುವ ಸಾಧ್ಯತೆ ಕೂಡ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.